ಜೈ ಹಿಂದ್ ಸ್ನೇಹಿತರೆ, ಎಲ್ಲರೂ ಕೂಡ welcome ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ ಸ್ನೇಹಿತರೆ, ಆರ್ ಆರ್ ಬಿ ಗುವಾಹಟಿಯಿಂದ ಒಂದು ನೋಟಿಸ್ ಬಂದೈತಿ. ಸೊ ನೋಟಿಸ್ ಒಳಗೆ ಏನೈತಿ, ಎಕ್ಸಾಮ್ ಡೇಟನ್ನು ಚೇಂಜ್ ಮಾಡಿದ್ದಾರೆ. ಓಕೆ, ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಸಬ್ಸ್ಕ್ರೈಬ್ ಆಗಿರಿ. ಅದು ಪ್ರತಿಯೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀವಿ. ಓಕೆ, ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ ನೀವಿನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಸೊ ಈಗಲೇ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತಿ. ಓಕೆ, ಈ ಒಂದು ವಿಡಿಯೋ ಭಾಳ ಇಂಪಾರ್ಟೆಂಟ್ ಇರುತ್ತೆ, ಸೀರಿಯಸ್ಲಿ ಹೇಳ್ತೀನಿ. ಯಾರೆಲ್ಲ R R B group D preparation ಮಾಡತ್ತೀರಿ, ಈ ಬಾರಿ ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೇಕನ್ನತ್ತೀರಿ, ಭಾಳ ಇಂಪಾರ್ಟೆಂಟ್ ಇರ್ತದೆ. ಪ್ರತಿಯೊಂದು ಮಾತು ಕೂಡ ನಾನು ಹೇಳ್ತೀನಿ, ಇಂಪಾರ್ಟೆಂಟ್ ಆಗಿರ್ತಾವೆ, ಸರಿಯಾಗಿ ಕೇಳಿಸ್ಕೊರಿ. ಓಕೆ, ಸೊ ನೋಡಿ, ನಿಮಗೆ ಕನ್ನಡದಲ್ಲಿ ಫಸ್ಟ್ ಕನ್ಫರ್ಮೇಷನ್ ಮಾಡ್ಕೊಂಡು ವಿಡಿಯೋ ವಿಡಿಯೋ ಮಾಡ್ತಿದ್ದೀನಿ. ಓಕೆ, ಕೆಲವೊಂದು ರಿಸ್ಕ್ ಇರ್ತಾವೆ. ಓಕೆ, ಹಾಗೆ ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋಕ್ಕಾಗಲ್ಲ. ಓಕೆ, ರಿಸ್ಕ್ ತೊಗೊಂಡು ವಿಡಿಯೋ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಕರೆಕ್ಟಾಗಿ ವಿಡಿಯೋನ ಕೇಳಿಸ್ಕೊರಿ, ಯೂಸ್ ಮಾಡ್ಕೊರಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ನಮ್ದು ನಮ್ದು ಹೇಳ್ತೀನಿ ನೋಡ್ರಿ. ಆ, ನಾನೇನು R R B group D current affairs ಇವತ್ತು ಸಂಜೆ ನಾಲ್ಕು ಗಂಟೆಗೆ ಶೆಡ್ಯೂಲ್ ಮಾಡಿದ್ದೆ. ಓಕೆ, ಇವತ್ತು ನಾಲ್ಕು ಗಂಟೆಗೆ ಕ್ಲಾಸ್ ಮಾಡ್ತೀನಿ ಅಂತ ಹೇಳಿದ್ದೆ, live class R R B group D marathon current affairs. So ಇವತ್ತು ಸಂಜೆ ಮಾಡೋದನ್ನು ಕ್ಯಾನ್ಸಲ್ ಮಾಡಿದ್ದೀವಿ ಮಾಡಿದ್ದೀವಿ. ಓಕೆ, ಏನಕ್ಕಪ್ಪ ಅಂತಂದರೆ ತುಂಬ ಜನ ತುಂಬ ಜನ ನಂಗೆ ನಿನ್ನೆಯಿಂದ ಮೆಸೇಜ್ ಮಾಡ್ತಾಯಿದ್ರು. ಇವತ್ತು ಬೆಳಿಗ್ಗೆ, ರಿಯಲ್ ಹೇಳ್ತೀನಿ, ಬೆಳಿಗ್ಗೆಯಿಂದ ತುಂಬ ಜನ ಕೂಡ ಮೆಸೇಜ್ ಮಾಡಿದ್ದಾರೆ, ಸರ್ ಇವತ್ತು ಇವತ್ತು ವರ್ಕಿಂಗ್ ಡೇ ಐತ್ರಿ, ನಾವು ಆ, ಅಲ್ಲಿರ್ತೀವಿ, ಕಾಲೇಜ್ ಐತಿ, ಅದು ಐತಿ. ಸೊ ತುಂಬ ಜನ ವರ್ಕ್ ನಮ್ಮ ಆಫೀಸ್ ಒಳಗೆ ಇರ್ತೀನಿ ರೀ, ತುಂಬ ಜನ ಹೇಳ್ತಾ ಇದ್ರಿ. ಸೊ ನೋಡ್ರಿ, ನಮಗೆ ನಾನು ಸಿಂಪಲ್ ಹೇಳ್ತೀನಿ, ನಮಗೆ ನನಗೆ ವ್ಯೂಸ್ ಬೇಕಾಗಿಲ್ಲ, ಸಬ್ಸ್ಕ್ರೈಬ್ ಬೇಕಾಗಿಲ್ಲ, ಲೈಕ್ ಬೇಕಾಗಿಲ್ಲ, ನಾನು ಜಸ್ಟ್ ನಿಮ್ಗೆ ಹೆಲ್ಪ್ಫುಲ್ ಆದ್ರೆ ಸಾಕು. ನೀವು ನಮ್ಮ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಏನೋ ನಂಬಿಕೆ ಇರುತ್ತಲ್ಲ, ಏನೋ ನಂಬಿಕೆ ಇಟ್ಕೊಂಡು ಸಬ್ಸ್ಕ್ರೈಬ್ ಮಾಡಿರ್ತೀರಿ. ಸೊ ನಿಮಗೆ ಒಳ್ಳೆ ಕಂಟೆಂಟನ್ನು ಕೊಡೋ ಜವಾಬ್ದಾರಿ ನಮ್ದು ಇರ್ತದೆ. ಸೊ ನಿಮಗೋಸ್ಕರ ನಾನು ನಾಳೆ ಬೆಳಿಗ್ಗೆ ಏಳು ಗಂಟೆಗೆ, ಏಳು ಗಂಟೆಗೆ ಆದ್ರೂ ಫ್ರೀ ಇರ್ತಾರಲ್ಲ ಎಲ್ಲರೂ, ಎಲ್ಲರೂ ಪ್ರತಿಯೊಬ್ಬರು ಹೇಳ್ತೀನಿ, ಬೆಳಿಗ್ಗೆ ಏಳು ಗಂಟೆ ಅಟೆಂಡ್ ಇರ್ಬೇಕು ಕ್ಲಾಸಿಗೆ. ಲೈವ್ ಕ್ಲಾಸ್ ಇರ್ತದೆ. ಕ್ಲಾಸ್ ಲಿಂಕ್ ನಾವು ಗ್ರೂಪ್ ಒಳಗೆ ಹಾಕ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಜಾಯಿನ್ ಆಗ್ರಿ. ಓಕೆ, ನಾಳೆ ಬೆಳಗ್ಗೆ ಏಳು ಗಂಟೆಗೆ R R B group D marathon current affairs ಐತಿ, ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಐತಿ, ಒಂದು ಪಾಯಿಂಟ್ ಮಿಸ್ ಆಗಲ್ಲ. ನೀವು ಎಕ್ಸಾಮ್ ಕ್ರ್ಯಾಕ್ ಮಾಡ್ಬೇಕು ಸರ್, ನಮ್ಮ ಪಾಯಿಂಟ್ ಟು ಪಾಯಿಂಟ್ ನಮ್ಗೆ ಇಂಪಾರ್ಟೆಂಟ್ ಐತಂದ್ರೆ ಜಾಯ್ನ್ ಆಗ್ರಿ. ನಾಳೆ ಹತ್ತು ಜನ ಜಾಯ್ನ್ ಆದ್ರೆ ಕ್ಲಾಸ್ ಮಾಡ್ತೀನಿ, ಬೆಳಿಗ್ಗೆ ಏಳು ಗಂಟೆಗೆ ಕ್ಲಾಸ್ ಇರ್ತದೆ ಲೈವ್. ಅರ್ಥ ಆಯ್ತಾ? ನಾಳೆ ಕ್ಲಾಸ್ ಇರ್ತದೆ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ಸೊ ಇವಾಗ R R B group D notice ಕೊಟ್ಟಿದ್ದಾರೆ. ಸೊ ಅದು ಕ್ಲಾಸ್ ನೀವು ಲೈವ್ ಕ್ಲಾಸ್ ಕೇಳಲಿಕ್ಕೆ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, WhatsApp Telegram group, so join ಆಗ್ರಿ. ಇಲ್ಲಾಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ನಿಮಗೆ ನಾಳೆ ಬೆಳಿಗ್ಗೆ ಲೈವ್ ಸ್ಟಾರ್ಟ್ ಆದ ತಕ್ಷಣ ನೋಟಿಫಿಕೇಶನ್ ಬರ್ತದೆ. ಯಾರೆಲ್ಲ ನಾಳೆ ಜಾಯ್ನ್ ಆಗ್ತೀರಿ, ನನ್ನ ಪ್ರತಿಯೊಬ್ಬರು ಕಮೆಂಟ್ ಮಾಡಿರಿ, ಸರ್ ನಾನು ನಾಳೆ ಜಾಯ್ನ್ ಆಗ್ತೀನಿ ರೀ, ನಿಮ್ಮ ಹೆಸರು ನಾಳೆ ಕ್ಲಾಸಲ್ಲಿ ನೋಡ್ಬೇಕಾ, ಕಮೆಂಟ್ ಮಾಡಿರ್ತೀರಿ, ನಿಮ್ಮ ಹೆಸರು ಬರ್ತದೆ. ಓಕೆ, ಆ ಹೆಸರನ್ನು ನಾಳೆ ಲೈವ್ ಕ್ಲಾಸನ್ನು ನೋಡ್ಬೇಕು ನಾ. ಓಕೆ, ಭಾಳ ಒಳ್ಳೆ ಎಫೆಕ್ಟಿವ್ ಕಂಟೆಂಟನ್ನು ಕೊಡ್ತಿದ್ದೀನಿ, ಭಾಳ ದಿನದಿಂದ ರೆಡಿ ಮಾಡಿದ್ದೀನಿ. ಕಂಟೆಂಟ್ ರೆಡಿ ಮಾಡ್ಕೊಂಡು ನಿಮಗೆ ಕರೆಂಟ್ ಅಫೇರ್ಸ್ ಕೊಡ್ತಾ ಇದ್ದೀನಿ. ಓಕೆ, ನಾರ್ತ್ ಒಳಗಡೆ ಯಾವ ರೀತಿ ಕರೆಂಟ್ ಅಫೇರ್ಸ್ ಓದ್ತಾರೋ ಗ್ರೂಪ್ ಡಿಗೆ, ಅದೇ ಕರೆಂಟ್ ಅಫೇರ್ಸನ್ನು ನಿಮಗೆ ಹೇಳ್ತಾ ಇದ್ದೀನಿ ಕನ್ನಡದಲ್ಲಿ. ಓಕೆ, ಸೊ ಕ್ಲಾಸ್ ಮುಗಿದ ತಕ್ಷಣ ಪಿ ಡಿ ಎಫ್ ಕೂಡ ನಾನು ಕೊಡ್ತೀನಿ. ನಾಳೆ ಬೆಳಗ್ಗೆ ಏಳು ಗಂಟೆಗೆ ಇರ್ತದೆ, ನೀವು ಜಾಯ್ನ್ ಆಗಿರಿ, ನಿಮ್ಮ ಫ್ರೆಂಡ್ಸಿಗೆ ಹೇಳ್ರಿ, ಎಲ್ಲರೂ ಜಾಯ್ನ್ ಆಗಲಿ. ಓಕೆ, ಈ ಒಂದು ವಿಡಿಯೋ ಶೇರ್ ಮಾಡಿದ್ರೆ ಪ್ರತಿಯೊಬ್ಬರು ಇಂಪಾರ್ಟೆಂಟ್ ಐತಿ. ಓಕೆ, ಸೊ ಇವಾಗ ಕಂಟೆಂಟಿಗೆ ಬರೋಣ ಸ್ನೇಹಿತರು. ನೋಡ್ರಿ, ಆ ಗುವಾಹಟಿದವರು ಇವಾಗ ಬೆಳಿಗ್ಗೆನೆ ಬೆಳಿಗ್ಗೆ I think ಒಂಬತ್ತು ಮೂವತ್ತು ಗಂಟೆಗೆ ಒಂದು ನೋಟಿಸನ್ನು ಆಫೀಸಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಅದ್ರಾಗ ಏನು ಹೇಳ್ತಾರೆ ಅಂದರೆ, ಯಾರ್ದೆಲ್ಲ R R B group D exam schedule ಆಗಿತ್ತು, ಸೊ ಅವ್ರದನ್ನು ರೀಶೆಡ್ಯೂಲ್ ಮಾಡಲಾಗಿದೆ. ಓಕೆ, ಯಾರ್ದೆಲ್ಲಪ್ಪ ಅಂತಂದ್ರೆ ನೋಡ್ರಿ, ಇಪ್ಪತ್ತು ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಯಾರ್ದೈತಿ ಅವರಿಬ್ಬರು ಕರೆಕ್ಟಾಗಿ ನಡೀತಾವೆ.
ಒಂದು ಎರಡು ಮೂರು ನಾಲ್ಕು ಕರೆಕ್ಟಾಗಿ ನಡೀತಾವೆ. ಐದನೇ ತಾರೀಕು ಡಿಸೆಂಬರ್ ಐದರಿಂದ ಹನ್ನೆರಡನೇ ತಾರೀಕುವರೆಗೂ ಯಾರ್ಯಾರ್ದೆಲ್ಲ ಎಕ್ಸಾಮ್ ಐತು, ಸೊ ಅವ್ರದನ್ನು ರೀಶೆಡ್ಯೂಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆ, ಸೊ ಅದನ್ನು ಮತ್ತೊಮ್ಮೆ ನಿಮ್ಮದು ಎಕ್ಸಾಮ್ ಸಿಟಿಯನ್ನು ಬಿಡ್ತೀವಿ, ಬಟ್ ಆ ಟೈಮ್ ಒಳಗಡೆ ಯಾವುದೇ ರೀತಿ ಎಕ್ಸಾಮ್ಸ್ ಕಂಡಕ್ಟ್ ಆಗಲ್ಲ ಅಂತ ಹೇಳಿದ್ದಾರೆ. ಓಕೆ ಸ್ನೇಹಿತರು ನೋಡ್ರಿ, ಇದು ರಿಯಲ್ ನೋಟಿಸ್ ಐತಿ. ಓಕೆ, ನಾ ಇದು ಬೇಕಾದ್ರೆ ನೋಟಿಸ್ ಕೂಡ ಐತಿ, ನಿಮಗೆ ನೋಟಿಸ್ ಕೂಡ ಹಾಕ್ತೀನಿ ನೋಡ್ರಿ. ಓಕೆ, ಇದು ರಿಯಲ್ ನೋಟಿಸ್ ಐತಿ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕ್ರಾಸ್ ವೆರಿಫಿಕೇಷನ್ ಕೂಡ ಮಾಡ್ಕೊಂಡಿದ್ದೀನಿ. ಓಕೆ, ಇಮಿಡಿಯೇಟ್ ನೋಟಿಸ್ ಬಂದ ತಕ್ಷಣ ನಿಮಗೆ ವಿಡಿಯೋ ಮಾಡಿಲ್ಲ ನಾನು. ಸೊ ತುಂಬ ಜನಕ್ಕೆ ಮೆಸೇಜ್ ಕೂಡ ಬರ್ತೈತಿ. ಹುಡುಗರಿಗೆ ಮೆಸೇಜ್ ಏನು ಬಂದಿತ್ತು ಅದು ಕೂಡ ನಿಮ್ಗೆ ಸ್ಕ್ರೀನ್ ಹಾಕ್ತೀನಿ. ಓಕೆ, ಅವರೇ ಅದ್ರಾಗ ಹೇಳಿದ್ದಾರೆ, ಸೊ ನಿಮ್ಮ ಎಕ್ಸಾಮ್ ರೀಶೆಡ್ಯೂಲ್ ಆಗೈತಿ ಕೆಲವೊಂದು ಕಾರಣದಿಂದ, ಸೊ ಹಾಗಾಗಿ ಮತ್ತೊಮ್ಮೆ ಚೆಕ್ ಮಾಡ್ಕೊರಿ ಅಂತ ಹೇಳಿದ್ದಾರೆ. ಓಕೆ, ಕೆಲವರು ಯಾರ್ದೆಲ್ಲ ಎಕ್ಸಾಮ್ ಸಿಟಿ ಓಪನ್ ಆಗ್ತಿತ್ತು ಐದನೇ ತಾರೀಕು, ಸೊ ಅವ್ರದ್ದು ಇವಾಗ ಎಕ್ಸಾಮ್ ಸಿಟಿನೂ ಓಪನ್ ಆಗ್ತಿಲ್ಲ. I hope ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಓಕೆ, ಇರೋದೆಲ್ಲ ಎಕ್ಸಾಮ್ ಸಿಟಿ ಓಪನ್ ಆಗ್ತಿತ್ತು, ಅವ್ರದ್ದು ಕೂಡ ಇವಾಗ ಓಪನ್ ಆಗ್ತಾ ಇಲ್ಲ. ಓಕೆ, ಮತ್ತು ನೋಟಿಸ್ ಏನು ಕೊಟ್ಟಿದ್ದಾರೆ, ನೀವು ನೀವು ಅಪ್ಡೇಟ್ ಕರೆಕ್ಟ್ ಅಪ್ಡೇಟ್ ಆಗಿ ನಾವು ನಾವು ವೆಬ್ಸೈಟಿಗೆ ವಿಸಿಟ್ ಮಾಡ್ತಾರೆ ಅಂತ ಹೇಳಿದಾರೆ. ಅಂದ್ರೆ ಹುಡುಗರು ಓದೋದು ಬೇಡ, ಬರೀ ವಿಸಿಟ್ ಮಾಡ್ಕೋತಿರ್ಬೇಕು ಅವ್ರ ವೆಬ್ಸೈಟಿಗೆ. ಹ್ಞೂ ನೋಡ್ರಿ, ಈಗ ಹೇಳ್ತೀನಿ, ಇವಾಗ ಇದು ನೋಟಿಸ್ ಐತೆ, ಇವಾಗ ಸಂಜೆವರೆಗೂ ಮತ್ತೇನು ಮಾಡ್ಬೋದು, ವಾಪಸ್ ತಕ್ಕೋಬೋದು. I hope ನಿಮ್ಗೆ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೋಡ್ರಿ, ಎಕ್ಸಾಮ್ ಯಾವಾಗ ಮಾಡ್ತೀವಿ, ಇಮಿಡಿಯೇಟ್ ಬಿಟ್ಟರು, ಎಕ್ಸಾಮ್ ಸಿಟಿ ಇಮಿಡಿಯೇಟ್ ಬಿಟ್ಟರು, ಇಮಿಡಿಯೇಟಾಗಿ ಮತ್ತೆ ಇವಾಗ ಎಕ್ಸಾಮ್ ರೀಶೆಡ್ಯೂಲ್ ಮಾಡ್ತೀವಿ ಅಂತ ಹೇಳಿದ್ರೆ ಇಮಿಡಿಯೇಟಾಗಿ ಮತ್ತೆ ಇದು ಕ್ಯಾನ್ಸಲ್ ಮಾಡಿದ್ರು ಮಾಡ್ತಾರೆ. ನೀವು ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಬಟ್ ಓದ್ತಾ ಇರ್ರಿ, ಹಾಗೆ ಓದ್ತಾ ಇರ್ರಿ. ನಿಮ್ಮ ಪ್ರಿಪ್ರೇಷನ್ ಮಾಡಲಿಕ್ಕೆ ನಿಮ್ಮ ಪ್ರಿಪ್ರೇಷನ್ ಬೂಸ್ಟ್ ಮಾಡಿರಿ. ಸ್ಕ್ರೀನ್ ಕಾಣ್ತಾರೆ ಈ ಒಂದು ನೋಟ್ಸನ್ನು ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಯೂಸ್ಫುಲ್ ಆಗುತ್ತೆ. Most important repeated expected questions ತೊಗೊಂಡು ಪ್ರಿಪ್ರೇಷನ್ ಮಾಡಿದ್ರೆ ನಿಮಗೆ ಎಲ್ಲೊಂದು ಕಡೆ ಹೆಲ್ಪ್ಫುಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಜಿ ಕೆ ಐನೂರು ಕ್ವಶನ್ ಇರ್ತಾವೆ, ಸೈನ್ಸ್ ಐನೂರು ಕ್ವಶನ್ಸ್ ಇರ್ತಾವೆ, ಮ್ಯಾಥ್ಸ್ ಆಪ್ಟಿಟ್ಯೂಡ್ ಮತ್ತು ಕರೆಂಟ್ ಅಫೇರ್ಸ್ ಇರ್ತದೆ, ತೊಗೊಂಡು ಪ್ರಿಪ್ರೇಷನ್ ಮಾಡಿರಿ. ನಾಳೆ complete current affairs updated current affairs ಕೊಡ್ತೀನಿ ನೋಡ್ರಿ. ಇದ್ರಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ವರ್ಷ ಬ್ಯಾಕ್ ಕೊಟ್ಟಿದ್ವಿ. ಅಂದರೆ ಲೈಕ್ ನಿಮ್ಮ ಎಕ್ಸಾಮ್ ಮಾರ್ಚ್ ಒಳಗೆ ಆಗಬೇಕಾಗಿತ್ತು, ಬಟ್ ಅವಾಗ ಅಲ್ಲಿ ತನಕ ಇಲ್ಲಿತ್ತು, ಅಲ್ಲಿ ತನದಿತ್ತು, ಬಟ್ ಇವಾಗ ಇನ್ನೂ ಎಕ್ಸ್ಟೆಂಡ್ ಆಗಿತ್ತಲ್ಲ, ಉಳ್ಕಿದ್ ಬೇಕಲ್ಲ. ಓಕೆ, ಸೊ ನಿಮಗೋಸ್ಕರ ಕಂಪ್ಲೀಟ್ಲಿ ಫ್ರೀ ಒಳಗೆ ನಾಳೆ ಬೆಳಗ್ಗೆ ಏಳು ಗಂಟೆಗೆ ಲೈವ್ ಕ್ಲಾಸ್ ಇರ್ತದೆ. ಈ ನೋಟ್ಸ್ ಹೆಂಗೆ ತೊಗೊಳೋದು ಅಂದ್ರೆ ಸ್ಕ್ರೀನ್ ಮುಖಾಂತರ ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಯಾರು ಕೂಡ ಕಾಲ್ ಮಾಡ್ಕೋಬೇಡ್ರಿ. ಸೊ ನೀವು ವಾಟ್ಸಪ್ ಮಾಡಿದ್ರೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀವಿ, ಬೇಕಂದ್ರೆ ತೊಗೋಬೋದು, ಬೇಡ ಅಂದ್ರೆ ಬಿಡ್ಬೋದು ಅಂತ ಹೇಳಿದ್ದೀನಿ. ಓಕೆ, ಸೊ ತಗೋರಿ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಓಕೆ, ನಾಳೆ ಏಳು ಗಂಟೆ ಕರೆಂಟ್ ಅಫೇರ್ಸ್ ಕ್ಲಾಸ್ ಇರ್ತದೆ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗ್ರಿ. ಸರ್ ಹೆಂಗೆ ಜಾಯ್ನ್ ಆಗೋದಂತಂದ್ರೆ ಡಿಸ್ಕ್ರಿಪ್ಷನ್ ನಾನು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಕೊಟ್ಟಿದ್ದೀನಿ, ಜಾಯ್ನ್ ಆಗ್ರಿ. ನಿಮ್ಮ ಎಕ್ಸಾಮ್ ಕ್ಯಾನ್ಸಲ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಮ್ ಆಗ್ತಾವೆ. ಹತ್ತು ವರ್ಷ ಬಿಟ್ಟಾದರೂ ನಿಮ್ಮ ಎಕ್ಸಾಮ್ ಆಗೇ ಆಗ್ತಾವೆ. Okay, so description link join ಆಗ್ರಿ. ನಾಳೆ ಏಳು ಗಂಟೆಗೆ, ಬೆಳಿಗ್ಗೆ ಏಳು ಗಂಟೆಗೆ ನಿಮಗೋಸ್ಕರ ಚೇಂಜ್ ಮಾಡಿದ್ದೇನೆ. ಓಕೆ, ನಾನು ಸಂಜೆ ಫ್ರೀನೇ ಇರ್ತೀನಿ. ಸಂಜೆ ನಾಲ್ಕು ಗಂಟೆ ಕ್ಲಾಸ್ ಮಾಡ್ಬೇಕಂತ ಮಾಡಿದ್ದೆ, ಬಟ್ ತುಂಬ ಜನ ಮೆಸೇಜ್ ಮಾಡಿದ್ರಿ, ಮಿನಿಮಮ್ ಒಂದು ಇಪ್ಪತ್ತ್ಮೂರು ಜನ ಮೆಸೇಜ್ ಮಾಡಿದ್ದಾರೆ. ಓಕೆ, ಸೊ ಅವ್ರು ಅವ್ರನ್ನ ರೆಸ್ಪೆಕ್ಟ್ ಕೊಡಬೇಕಾಗ್ತದೆ. ಸೊ ಬೆಳಿಗ್ಗೆ ಏಳು ಗಂಟೆಗೆ ನೀವು ಫ್ರೀ ಇರ್ತೀರಿ, ಮಕ್ಕಳ ಬದಲು ಎದ್ದು ಕ್ಲಾಸ್ ಕೇಳ್ರಿ. ನಾಳೆ ಏನಿಲ್ಲ, ಜಸ್ಟ್ ಒಂದು ಇರ್ಫೋ ಇರ್ಬೋರ್ಡ್ಸ್ ಹಾಕೋರಿ, ಅಥವಾ ಬ್ಲೂಟೂತ್ ಹಾಕೋರಿ, ಅಥವಾ ಸಪ್ರೇಟ್ ರೂಮ್ದಾಗ ಕೊಡ್ರಿ, ಲೈಬ್ರರಿ ಕೊಡ್ರಿ, ಎಲ್ಲಿ ಕೊಟ್ಟಿದ್ರು ಕೂಡ್ರಿ, ಎಲ್ಲಿ ಬೇಕಾದ್ರೂ ಕೊಡ್ರಿ. ನೀವು ಟ್ರಾವೆಲ್ ಮಾಡ್ತಾಯಿದ್ರೆ ಟ್ರಾವೆಲ್ ಮಾಡ್ಕೋತೀನಿ ನೋಡ್ರಿ, ಯಾರು ಏನು ಭಯಂಗಿಲ್ಲ. ಏನು ಕ್ಲಾಸ್ ಕೇಳಿದ್ರೆ ಯಾರು ಬೈತಾರೆ ಇಲ್ಲ ತಾನೆ. ಸೊ ಜೊತೆಗೆ ಒಂದು ನೋಟ್ಬುಕ್ ತೊಗೊಂಡ್ರಿ, ಕ್ಲಾಸ್ ಮುಗಿದ ತಕ್ಷಣ ಪಿ ಡಿ ಎಫ್ ಕೊಡ್ತೀನಿ, ಬಟ್ ಪಿ ಡಿ ಎಫ್ಗಿಂತ ಜಾಸ್ತಿ ನೀವು ಬರೆದಿರೋ ನೋಟ್ಸು ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ. ಈಗ ನೀವು ಬರೆದಿರೋ ನೋಟ್ಸ್ ನನಗೆ ಯೂಸ್ ಆಗಲ್ಲ, ನಾ ಬರೆದಿರೋ ನೋಟ್ಸ್ ನನಗೆ ಯೂಸ್ ಆಗ್ತದೆ, ನಿಮಗೆ ಯೂಸ್ ಆಗಲ್ಲ. ಓಕೆ, ಕೈಯಿಂದ ಹ್ಯಾಂಡ್ ನೋಟ್ ಮಾಡ್ಕೋರಿ, ಅದು ನಿಮಗೆ ಸೆಲೆಕ್ಷನ್ ಕೊಡ್ತದೆ ಹೊರತು ಮತ್ತೊಬ್ಬರು ಪಿ ಡಿ ಎಫ್ ಕೊಡಲ್ಲ.
ಓಕೆ, ಸೊ ನಾನು ಕ್ಲಾಸ್ ಮುಗಿದು ಕೊಡ್ತೀನಿ, ಸೊ ನಿಮ್ಗೆ ಇಂಪಾರ್ಟೆಂಟ್ ಸಿಗ್ತದೆ, ಬಟ್ ನಾನು ಪೂರ್ ಕಂಪ್ಲೀಟ್ ಕೊಟ್ಟಿರ್ತೀನಿ ಲೈನ್. ಬಟ್ ನೀವು ಬರ್ಕೋಬೇಕಾದ್ರೆ ನಿಮ್ಗೆ ಅರ್ಥ ಆಗೊಂಡು ಬರ್ಕೋತಿರಲ್ಲ. ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಐತಿ, ಕರ್ನಾಟಕದಾಗೈತಿ. ಓಕೆ, ಇದು ನೀವು ಬೆಂಗಳೂರು ಕರ್ನಾಟಕ ಇಷ್ಟೇ ಬರ್ಕೊಂಡ್ಬಿಡ್ತೀರಿ. ಬಟ್ ನಾನು ಏನು ಕೊಡ್ತೀನಿ, ಬೆಂಗಳೂರು ಎಲ್ಲಿದೆ, ಬೆಂಗಳೂರು ಕರ್ನಾಟಕದಲ್ಲಿದೆ. ಸೊ ಹಿಂಗೆ ಡೀಟೇಲ್ ಓದೋದಕ್ಕಿಂತ ನೀವು ಪಾಯಿಂಟ್ ಬರ್ಕೊಂಡ್ರೆ ಪಾಯಿಂಟ್ ಸಿಗುತ್ತಲ್ಲ ನಿಮಗೆ. ಅದಕ್ಕೆ ಹ್ಯಾಂಡ್ ಔಟ್ ಮಾಡ್ಕೊರಿ. ನಾಳೆ ಬೆಳಗ್ಗೆ ಏಳು ಗಂಟೆ ಕ್ಲಾಸ್ ಜಾಯ್ನ್ ಆಗ್ರಿ. ಆ್ಯಂಡ್ ಇದೇ ನೋಟಿಸ್ ಬಂದಿದ್ದಾರೆ, ಇದು ರಿಯಲ್ ಆಗಿರುವಂಥದ್ದು. ಯಾರು ಕೂಡ ಟೆನ್ಷನ್ ಆಗೋಕೆ ಹೋಗ್ಬಿಟ್ರೆ ಎಕ್ಸಾಮ್ ಆಗುತ್ತೆ, ನಿಮ್ಮ ಎಕ್ಸಾಮ್ ಸಿಟಿ ಕೂಡ ಬರುತ್ತೆ. ಓಕೆ, ಸೊ ಪ್ರಿಪ್ರೇಷನ್ ಮಾಡ್ತಾರೆ ಎಲ್ಲರೂ ಎಲ್ಲರೂ ಕೂಡ ಆಲ್ the best ಅಂತ ಹೇಳ್ತೀನಿ. ಮತ್ತೆ ಮುಂದಿನ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ. ಜೈ ಹಿಂದ್, ಜೈ ಭಾರತ್.